ವಿರೋಧ ಪಕ್ಷದ ನಾಯಕ Rahul Gandhi ಅವರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ BJP ನಾಯಕನೊಬ್ಬ ಹೇಳೋದು BJP ಸಂಸ್ಕೃತಿ ಏನು ಅನ್ನೋದನ್ನ ಸೂಚಿಸುತ್ತ. ಪ್ರಶ್ನೆ ಮಾಡೋರನ್ನ, ಟೀಕಾಕಾರರನ್ನ ಎಂದೂ ನೇರವಾಗಿ ಎದುರಿಸಲಾರದೆ ತಪ್ಪುದಾರಿಗಳ ಮೂಲಕ ಮಣಿಸೋಕೆ ನೋಡುವ BJP ಮತ್ತೆ ಮತ್ತೆ ಕೊಲ್ಲುವ ಮಾತನಾಡೋದು ಯಾಕೆ? ವಿಪಕ್ಷ ನಾಯಕರ ಬಗ್ಗೆ ಅಸಭ್ಯವಾಗಿ ಹೇಳಿಕೆ ನೀಡುವ, ಜೀವ ಬೆದರಿಕೆ ಹಾಕುವ ನಾಯಕರನ್ನ ಸಾಕ್ತಾನೆ ಬಂದ BJP ಈಗಲೂ ಅದನ್ನೇ ಮಾಡ್ತಿದ್ಯಾ? ಟಿವಿ ನೇರ ಪ್ರಸಾರದಲ್ಲಿ ಇಂತಹ ಮಾತಾಡಿದ ನಾಯಕನ ವಿರುದ್ಧ BJP ಯಥಾಪ್ರಕಾರ ಏನೂ ಕ್ರಮ ಕೈಗೊಳ್ಳದೆ ಉಳಿದು ಬಿಡುತ್ತಾ? ನೇರ ಪ್ರಸಾರದ ಡಿಬೇಟ್ನಲ್ಲಿ BJP ನಾಯಕನೊಬ್ಬ Rahul Gandhi ಅವರನ್ನ ಕೊಲ್ಲೋದಾಗಿ ನೇರವಾಗಿ ಬೆದರಿಕೆ ಹಾಕಿರೋದು ವಿವಾದಕ್ಕೆ ಕಾರಣವಾಗಿದೆ. ಅವರ ಎದೆಗೆ ಗುಂಡಿಕ್ಕೋದಾಗಿ ಆತ ಹೇಳಿರೋದು ಮತ್ತೊಮ್ಮೆ BJP ಯ ಹತಾಶೆಯನ್ನ ಬಯಲು ಮಾಡಿದೆ. ಅಂಬಾನಿಯವರ ಚಾನೆಲ್ನಲ್ಲಿ ನೇರ ಪ್ರಸಾರದಲ್ಲಿ ಪಾಲ್ಗೊಂಡಿದ್ದ BJP ನಾಯಕ Rahul Gandhi ಯನ್ನ ಕೊಲ್ಲೋದಾಗಿ ಬಹಿರಂಗವಾಗಿ ಬೆದರಿಕೆ ಹಾಕಿರೋದು ನಿಜಕ್ಕೂ ಆಘಾತಕಾರಿ. ಕೇರಳದಲ್ಲಿ ನ್ಯೂಸ್ 18ನಲ್ಲಿ ನಡೆದ ಚರ್ಚೆಯಲ್ಲಿ BJP ನಾಯಕ Rahul Gandhi ಅವರ ಎದೆಗೆ ಗುಂಡು ಹಾರಿಸೋದಾಗಿ ಹೇಳ್ತಿರುವ ವಿಡಿಯೋ ವೈರಲ್ ಆಗಿದೆ. congress ನಾಯಕ ಕೆಸಿ ವೇಣುಗೋಪಾಲ್ ಇದನ್ನ ತೀವ್ರವಾಗಿ ವಿರೋಧಿಸಿದ್ದಾರೆ. ಅಮಿತ್ ಶಾ ಅವರಿಗೆ ವೇಣುಗೋಪಾಲ್ ಈ ಬಗ್ಗೆ ಪತ್ರ ಬರೆದಿದ್ದಾರೆ. BJP ಈ ವಿಷಯದಲ್ಲಿ ತನ್ನ ವಕ್ತಾರನ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ರೆ ಒಂದ್ ರೀತಿಯಲ್ಲಿ ಅದು BJP ಯದ್ದೇ ಅಭಿಪ್ರಾಯವಾಗಿದೆ ಅಂತ ಪರಿಗಣಿಸಲಾಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ congress kerala ಸರ್ಕಾರದ ವಿರುದ್ಧ ನೇರವಾಗಿ ಆರೋಪ ಮಾಡಿದೆ. ಯಾಕಂದ್ರೆ ಕೇರಳದಲ್ಲಿರುವ ಸರ್ಕಾರ BJP ಸರ್ಕಾರ ಅಲ್ಲ, ಅಲ್ಲಿ ಎಡಪಂಥೀಯ ಸರ್ಕಾರ ಇದೆ. ಹಾಗಾಗಿ congress ಈಗ ಪಿಣರಾಯಿ ವಿಜಯನ್ ಅವರ ಮೇಲೆ ನೇರವಾಗಿ ಆರೋಪ ಹೊರಿಸ್ತಿದೆ. BJP ಯ ಇಂತಹ ನಾಯಕರ ವಿರುದ್ಧ ಕ್ರಮ ಕೈಗೊಳ್ಳೋದನ್ನ ಯಾರು ತಡೀತಿದ್ದಾರೆ ಅಂತ ಅದು ಕೇಳಿದೆ. ನೀವು ಕ್ರಮ ಕೈಗೊಳ್ಳದೆ ಇದ್ರೆ ನೀವು BJP ಯ ಬಿ ತಂಡದಂತೆ ಕಾಣ್ತೀರಿ ಅಂತ congress ಹೇಳಿದೆ. ರಾಹುಲ್ ವಿರುದ್ಧ ಹಾಗೆ ಹೇಳಿಕೆ ನೀಡಿರುವ BJP ವಕ್ತಾರ Pintu Mahadev ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಅಮಿತ್ ಶಾಗೆ ಬರೆದಿರುವ ಪತ್ರದಲ್ಲಿ ವೇಣುಗೋಪಾಲ್ ಒತ್ತಾಯಿಸಿದ್ದಾರೆ. ಈ Pintu Mahadev ಸಾಮಾನ್ಯವಾಗಿ ವಿವಾದಾತ್ಮಕ ಹೇಳಿಕೆಗಳಿಂದಲೇ ಸುದ್ದಿಯಲ್ಲಿರೋರು. ಅದಕ್ಕಾಗಿಯೇ ಅವರು ಟಿವಿಯಲ್ಲಿ ಕಾಣಿಸಿಕೊಳ್ತಾರೆ. ಆದರೆ ಸುದ್ದಿವಾಹಿನಿಯಲ್ಲಿ ನೇರ ಪ್ರಸಾರದ ಚರ್ಚೆಯಲ್ಲಿ ಪಾಲ್ಗೊಂಡಿರುವಾಗ ಇದನ್ನೆಲ್ಲ ಹೇಳಿರೋದು ನಿಜಕ್ಕೂ ಆಶ್ಚರ್ಯಕರ ಮತ್ತು ಆಘಾತಕಾರಿ. ಕೆಲ ದಿನಗಳ ಹಿಂದೆ ಸಿಆರ್ಪಿಎಫ್ Rahul Gandhi ಅವರ ಭದ್ರತೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದ ಬಗ್ಗೆನೂ ವೇಣುಗೋಪಾಲ್ ತಮ್ಮ ಪತ್ರದಲ್ಲಿ ಹೇಳಿದ್ದಾರೆ. Rahul Gandhi ಅವರ ಭದ್ರತೆ ಸೂಕ್ಷ್ಮವಾಗಿದೆ ಅಂತ ಹೇಳಿರುವ ಸಿಆರ್ಪಿಎಫ್ ಕೂಡ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಈ ಕೊಲೆ ಬೆದರಿಕೆ ಬಗ್ಗೆ ಏನ್ ಕ್ರಮ ತೆಗೆದುಕೊಳ್ಳಲಾಗ್ತಿದೆ ಅನ್ನೋದನ್ನ ವಿವರಿಸಬೇಕು ಅಂತ ವೇಣುಗೋಪಾಲ್ ಪತ್ರದಲ್ಲಿ ಆರೋಪಿಸಿದ್ದಾರೆ. ಅದೆಲ್ಲವೂ ಸೋರಿಕೆಯಾಗ್ತಿರುವ ಬಗ್ಗೆನೂ ಟೀಕಿಸಿರುವ congress ಉದ್ದೇಶಪೂರ್ವಕವಾಗಿ ಪತ್ರವನ್ನ ಸೋರಿಕೆ ಮಾಡಲಾಗಿದೆ ಅಂತ ಆರೋಪಿಸಿದೆ. Rahul Gandhi ಅವರ ವಿದೇಶ ಪ್ರವಾಸಗಳನ್ನ BJP ಅರ್ಥಹೀನವಾಗಿ ವಿವಾದಕ್ಕೆ ಒಳಪಡಿಸೋಕೆ ಪ್ರಯತ್ನಿಸುತ್ತಿದೆ. ಇಂದಿರಾ ಗಾಂಧಿ ಅವರ ಹತ್ಯೆ ನಂತರ ರಾಜೀವ್ ಗಾಂಧಿ ಅವರ ಹತ್ಯೆ ನಡೆಸಲಾಯಿತು. ಈಗ ಅದೇ ಕುಟುಂಬದ ನಾಯಕನನ್ನ ಗುಂಡಿಕ್ಕಿ ಕೊಲ್ಲೋದಾಗಿ BJP ನಾಯಕರು ಹೇಳ್ತಿದ್ದಾರೆ ಮತ್ತು ಅಮಿತ್ ಶಾ ಸುಮ್ಮನೆ ಕೂತಿದ್ದಾರೆ. ಅಮಿತ್ ಶಾ ಕ್ರಮ ಕೈಗೊಳ್ಳಬೇಕು ಅಂತ ಪತ್ರದಲ್ಲಿ ಸ್ಪಷ್ಟವಾಗಿ ಒತ್ತಾಯಿಸಲಾಗಿದೆ. ಈಗ BJP ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸ್ತಿದೆ ಅನ್ನೋ ಸಂದೇಶ ದೇಶಕ್ಕೆ ಸ್ಪಷ್ಟವಾಗಿ ಹೋಗೋಕೆ ಅಮಿತ್ ಶಾ ಕ್ರಮ ಕೈಗೊಳ್ಳೋದು ಅಗತ್ಯವಾಗಿದೆ. BJP ಇದನ್ನ ಹಗುರವಾಗಿ ಪರಿಗಣಿಸೋಕೆ ಸಾಧ್ಯವಿಲ್ಲ. Rahul Gandhi ಈ ದೇಶದಲ್ಲಿ 60% ಮತಗಳನ್ನ ಹೊಂದಿರೋರನ್ನ ಪ್ರತಿನಿಧಿಸ್ತಾರೆ.
ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಬಗ್ಗೆ BJP ನಾಯಕ ಹೀಗೆ ಮಾತನಾಡ್ತಿರೋದೇ ಅವರು ಹೇಗೆ ಸಂವಿಧಾನವನ್ನ ನಿರ್ಲಕ್ಷಿಸಬಲ್ಲರು ಅನ್ನೋದಕ್ಕೆ ನಿದರ್ಶನವಾಗಿದೆ. Rahul Gandhi ಅವರು ರೋಡ್ ಶೋಗಳ ಸಮಯದಲ್ಲಿ ಮುಕ್ತವಾಗಿ ಜನರ ನಡುವೆ ಹೋಗ್ತಾರೆ. ಅವರ ಭದ್ರತೆಯ ಹೊಣೆ ಹೊತ್ತವರಿಗೆ ಇದು ಕಳವಳಕಾರಿ ಸಂಗತಿ. ಹೀಗಿರುವಾಗಲೇ BJP ನಾಯಕರು ಬಹಿರಂಗವಾಗಿಯೇ ಹಿಂಸಾತ್ಮಕ ಹೇಳಿಕೆ ನೀಡ್ತಿದ್ದಾರೆ. BJP ನಾಯಕರು ನೇರ ಪ್ರಸಾರ ಕಾರ್ಯಕ್ರಮದಲ್ಲೇ Rahul Gandhi ಅವರನ್ನ ಬಹಿರಂಗವಾಗಿ ಬೆದರಿಸ್ತಿದ್ದಾರೆ ಮತ್ತು BJP ಏನನ್ನೂ ಮಾಡ್ತಿಲ್ಲ ಅನ್ನೋದು ದೊಡ್ಡ ಕಳವಳ ಆಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.